ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾನು ಇವಾಗ ಇದು ಒಂದು ಅನಾನಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ರವೆ ಮತ್ತು ದ್ರಾಕ್ಷಿ, ಗೋಡಂಬಿ. ಇದಕ್ಕೆ ಒಂದು 4 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಸಾರಿ, 2-3 ಲವಂಗ ತೊಗೊಂಡಿದ್ದೀನಿ. ಇವತ್ತು ಕೇಸರಿ ಬಾತ್ ಮಾಡೋಣ, ಅನಾನಸ್ ಕೇಸರಿ ಬಾತ್. ಈಗ ತುಪ್ಪ ಹಾಕೊಳ್ಳೋಣ ರವೆ ಹುರಿಯಲಿಕ್ಕೆ. 1.5 ಸ್ಪೂನು. ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ ರವೆ, ಒಂದು ಚಿಕ್ಕ ಗ್ಲಾಸಲ್ಲಿ. ಏಕೆಂದರೆ ಸ್ವೀಟ್ ತಿನ್ನೋರು ಯಾರೂ ಇಲ್ಲ, ಅದಕ್ಕೋಸ್ಕರ. ಅದನ್ನ ಈಗ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಯಾವಾಗಲೂ ತುಪ್ಪದಲ್ಲಿ ಹುರಿಬೇಕಾದ್ರೆ ಘಮ ಘಮ ವಾಸನೆ ಬರಬೇಕು. ಆಮೇಲೆ ನನಗೆ ಸ್ವಲ್ಪ ಶೀತ ಆಗಿದೆ, 4 ಡೇಸಿಂದ ಸ್ವಲ್ಪ ಮೈಗೆ ಸರಿ ಇಲ್ಲ. ನಾನು ಮಾತಾಡೋದೇನು ಕೇಳಿಸಲ್ಲ ಅನಿಸುತ್ತೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಕೆಂಪಗೆ ಹುರ್ಕೋಬೇಕು ನೋಡಿ, ಈ ಥರ ಕೆಂಪಗಾಗಬೇಕು ನೋಡಿ. ಈ ಥರ ಕೆಂಪಗಾದರೆ ಚೆನ್ನಾಗಿ ಬರುತ್ತೆ. ಈಗ ಆಯಿತು, ಆಫ್ ಮಾಡಿಬಿಡೋಣ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಏಲಕ್ಕಿ ಕಾಯಿ, ಸಾರಿ ಲವಂಗ, ದ್ರಾಕ್ಷಿ ಮತ್ತು ಗೋಡಂಬಿ. ಇವಾಗ ಆಯಿತು, ತೆಗೆದ್ಬಿಡೋಣ.
ಅದಕ್ಕೆ ನೀರು ಹಾಕ್ಕೊಂಡೆ. ನೀರು ಕುದೀಲಿ. ನೀರು ಕುದೀತಾ ಇದೆ. ಅದಕ್ಕೆ ನಾವೀಗ ರವೆ ಹಾಕೋಣ. ಅದ್ರ ಜೊತೆಗೆ ಗೋಡಂಬಿ, ದ್ರಾಕ್ಷಿ, ಅನಾನಸ್ಸು, ಫಸ್ಟು ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೊಬಿಡ್ಬೇಕು. ಸಕ್ಕರೆ ಹಾಕಿದ್ಮೇಲೆ ಬೇಯಲ್ಲ. ನೋಡಿ ಯಾವ ಥರ ಬಳಕ್ತಾ ಇದೆ. ಇದರಲ್ಲೇ ಮಾಡ್ಕೊಬಿಡ್ಬೇಕು, ಯಾಕೆಂದರೆ ಚೆನ್ನಾಗಿರುತ್ತೆ ಕೇಸರಿ ಬಾತು. ಸಿಮ್ಮಲ್ಲಿ ಇಟ್ಕೊಂಡು ಈಗ ನಾವು ಇದಕ್ಕೆ ಸಕ್ಕರೆ ಹಾಕೋಣ. 2 ಕಪ್, ಒಂದು ಕಪ್ಪಿಗೆ 2 ಕಪ್. ಗಟ್ಟಿ ಆಗುತ್ತದು. ತೆಳ್ಳಗಾಯ್ತು ಅಂತ ಚಿಂತೆ ಮಾಡಬೇಡಿ, ಹಾರಿದ್ರೆ ಸರಿ ಹೋಗುತ್ತೆ, ಇದು ಚೆನ್ನಾಗಾಗುತ್ತೆ.
ಅದೇ ಗಟ್ಟಿ ಬರುತ್ತೆ ನೋಡಿ. ನಾನು ಸಕ್ಕರೆ ಹಾಕಿದ್ದೆ, ಸ್ವಲ್ಪ ತೆಳ್ಳಗಾಯಿತು ಅಂತ ಭಯ ಪಡೋದೇನೂ ಇಲ್ಲ, ಅದೇ ಗಟ್ಟಿ ಆಗೋದು. ಸೂಪರಾಗುತ್ತೆ ನೋಡಿ, ಒಂದು ಲೆವೆಲಿಗೆ ಬರುತ್ತೆ. ಕೇಸರಿ ಬಾತ್ ರೆಡಿ. ನಾನು ಕೇಸರಿ ಬಾತ್ಗೇನು ಕಲರ್ ಹಾಕಿಲ್ಲ, ಕಲರ್ ಗಿಲರ್ ಏನೂ ಹಾಕಿಲ್ಲ, ಸಾದಾ ಕೇಸರಿ ಬಾತೇ ಮಾಡ್ತಾಯಿದ್ದೀನಿ. ವೈಟ್ ಥರನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಕಲರ್ ಹಾಕಿಲ್ಲ. ನೋಡಿ, ಕೇಸರಿ ಬಾತು ಮುಗೀತು. ಅದು ಬೇಯ್ತಾ ಬೇಯ್ತಾನೆ ಸರಿ ಹೋಗ್ಬಿಡುತ್ತೆ. ಕೇಸರಿ ಬಾತ್ ಮುಗೀತು. ಬಿಸಿ ಬಿಸಿ ಕೇಸರಿ ಬಾತು, ಬಿಸಿ ಬಿಸಿ ಚೌಚೌ ಬಾತ್ ಎರಡೂ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಹೀಗೆ ಎಷ್ಟು ಮೃದುವಾಗಿ ಚೆನ್ನಾಗಿ ಬಂದಿದೆ. ಸಿಹಿ ಖಾರ ಎರಡೂ ಚೆನ್ನಾಗಿರಬೇಕು ಜೀವನದಲ್ಲಿ, ಅದಕ್ಕೆ ಸಿಹಿ ಮತ್ತು ಖಾರ. ನೋಡಿ, ಟೇಸ್ಟ್ ಮಾಡೋಣ ಕೇಸರಿ ಬಾತ್ನ. ಅನಾನಸ್ ಕೇಸರಿ ಬಾತಲ್ಲ, ಇದು ಬಂದು ಚೌಚೌ ಬಾತ್. ಎರಡು ಕಾಂಬಿನೇಷನ್ ಸೂಪರಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ನಾವು ಹೊರಗಡೆ ಹೋಗಿ ತಿನ್ನಬೇಕು ಅನ್ನೋ ಇದ್ದೇ ಇರಲ್ಲ. ಕೇಸರಿ ಬಾತ್ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೂಪರು. ಅದಕ್ಕೊಂದು ಚಟ್ನಿ ಮಾಡಿಬಿಟ್ಟಿದ್ರೆ ಚೆನ್ನಾಗಿರೋದು, ಮಾಡೋಕ್ಕೆ ಟೈಮಿಲ್ಲ, ಯಾರು ಬೇಜಾರು ಮಾಡ್ಕೊಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.